ಸರ್, ನಿನ್ನೆ ತಮಿಳ್ನಾಡಿಗೆ ಹೋಗಿದ್ರಲ್ಲ ಸರ್, ಅಲ್ಲೇನೋ ಸುದರ್ಶನ ಹೋಮ ಮಾಡಿಸಿದ್ರಿ ಅಂತ ಹೇಳಿ.
ಹೌದ್ರಿ, ನಾನು ದಿನಾ ಪೂಜೆ ಮಾಡ್ತಾ ಇರ್ತೀನಿ, ದಿನಾ ದೇವ್ರು ನೋಡ್ತಾ ಇರ್ತೀನಿ, ದಿನಾ ಹೋಮಗಳನ್ನ ನಮ್ಮ ಮನೇಲಿ ಎಲ್ಲ.
ಏನ್ ವಿಶೇಷ ಸರ್?
ವಿಶೇಷ ಏನೋ ಎವ್ರಿ ಡೇ ನನ್ನ ರಕ್ಷಣೆಗೆ ನೀವು ಬೇಕಲ್ಲ. ಸೊ ನನಗೆ ನನ್ನ ಮನಸ್ಸಿಗೆ ನೆಮ್ಮದಿಗೆ ಸಮಾಧಾನಕ್ಕೆ ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ, ಧರ್ಮದ ಬಗ್ಗೆ ನಂಬಿಕೆ ಇದೆ, ನನ್ನ ಆಚರಣೆ ಬಗ್ಗೆ ನಂಬಿಕೆ ಇದೆ. ಸೊ ನಾನು ಮಾಡ್ತಾ ಇರ್ತೀನಿ. ಎವ್ರಿ ಡೇ ನಾನು ದೇವ್ರಿಗೆ ನಮಸ್ಕಾರ ಮಾಡದೆ ನಮ್ಮ ಮನೆಯಿಂದ ಹೋಗೋದೇ ಇಲ್ಲ ಈಚೆ. ನಾನು ಯಾವ ದೇವ್ರ ಶಕ್ತಿ ನಾನು ನಂಬ್ಕೊಂಡಿರ್ತೀನಿ, ಎಲ್ಲರ ಬಗ್ಗೆ ನಮಗೆ ಪ್ರೀತಿ ಇದೆ ಇರ್ತದೆ.
ಸರ್, ನಿನ್ನೆ ತಮಿಳ್ನಾಡಿಗೆ ಹೋಗಿದ್ರಲ್ಲ ಸರ್, ಅಲ್ಲೇನೋ ಸುದರ್ಶನ ಹೋಮ ಮಾಡಿಸಿದ್ರಿ ಅಂತ ಹೇಳಿ.
ಹೌದ್ರಿ, ನಾನು ದಿನಾ ಪೂಜೆ ಮಾಡ್ತಾ ಇರ್ತೀನಿ, ದಿನಾ ದೇವ್ರು ನೋಡ್ತಾ ಇರ್ತೀನಿ, ದಿನಾ ಹೋಮಗಳನ್ನ ನಮ್ಮ ಮನೇಲಿ ಎಲ್ಲ.
ಏನ್ ವಿಶೇಷ ಸರ್?
ವಿಶೇಷ ಏನೋ ಎವ್ರಿ ಡೇ ನನ್ನ ರಕ್ಷಣೆಗೆ ನೀವು ಬೇಕಲ್ಲ. ಸೊ ನನಗೆ ನನ್ನ ಮನಸ್ಸಿಗೆ ನೆಮ್ಮದಿಗೆ ಸಮಾಧಾನಕ್ಕೆ ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ, ಧರ್ಮದ ಬಗ್ಗೆ ನಂಬಿಕೆ ಇದೆ, ನನ್ನ ಆಚರಣೆ ಬಗ್ಗೆ ನಂಬಿಕೆ ಇದೆ. ಸೊ ನಾನು ಮಾಡ್ತಾ ಇರ್ತೀನಿ. ಎವ್ರಿ ಡೇ ನಾನು ದೇವ್ರಿಗೆ ನಮಸ್ಕಾರ ಮಾಡದೆ ನಮ್ಮ ಮನೆಯಿಂದ ಹೋಗೋದೇ ಇಲ್ಲ ಈಚೆ. ನಾನು ಯಾವ ದೇವ್ರ ಶಕ್ತಿ ನಾನು ನಂಬ್ಕೊಂಡಿರ್ತೀನಿ, ಎಲ್ಲರ ಬಗ್ಗೆ ನಮಗೆ ಪ್ರೀತಿ ಇದೆ ಇರ್ತದೆ.